Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಭಾಗ ಹದಿನೇಳು ಕೇಳುವ ಮುನ್ನ ಇಲ್ಲಿಯವರೆಗೆ. ದೇವಸ್ಥಾನದ ಪ್ರಾರಂಭೋತ್ಸವಕ್ಕೆ ಪ್ರಭಾಕರ್ ಆದಿಶ್ರೀ ರಿಜಿಸ್ಟರ್ ಮದುವೆಗೆ ಸಾಕ್ಷಿ ಹಾಕಿದ ಶುಭ ಅವರನ್ನು ಕನ್ನಮಂಗಲಕ್ಕೆ ಕರೆತರುತ್ತಾಳೆ. ಹೆಚ್ಚಿನ ಗೊಂದಲವಿಲ್ಲದೆ ಎಲ್ಲರೂ ಅವರನ್ನು ಸತಿಪತಿಗಳೆಂದು ಒಪ್ಪಿಕೊಳ್ಳುತ್ತಾರೆ. ಶುಭ ಪಂಚಾಯಿತಿಯಲ್ಲಿ ಮತ್ತೆ ಮಾತಾಡಿ ತಾನು ಮರುದಿನ ಹಳ್ಳಿ ಬಿಟ್ಟು ಹೋಗುವುದಾಗಿ ತಿಳಿಸುತ್ತಾಳೆ. ಪಟೇಲರು ಮತ್ತು ಮಾದೇಶ ಇಬ್ಬರಿಗೂ ನಮಸ್ಕಾರ ಮಾಡಿ ಶುಭ ಮಾವ ಮತ್ತು ಅತ್ತೆ ಅವರ ಕಾಲು ಹಿಡಿದು ಆದಿಶ್ರೀ ಮದುವೆ ಅವರಿಗೆ ತಿಳಿಸದೆ ಮಾಡಿದ್ದಕ್ಕೆ ಕ್ಷಮೆ ಕೇಳುತ್ತಾಳೆ. ದೊಡ್ಡಪ್ಪ ದೊಡ್ಡಮ್ಮನಿಗೆ ನಾಳೆ ಬೆಳಗಿನ ರೈಲಿನಲ್ಲಿ ನಾನು ವಾಪಸ್ ಹೊರಡುತ್ತೇನೆ ಎಂದು ತಿಳಿಸುತ್ತಾಳೆ.
ರೈಲ್ವೆ ನಿಲ್ದಾಣದಲ್ಲಿ ಶುಭ ಅಭಿರಾಮ್ ಮಾತನಾಡತೊಡಗಿದ್ದವರು. ಅಭಿರಾಮ್ ಶುಭಳನ್ನು ಕೇಳಿದ್ದ, ನಾಳೆ ಯಾರೊಂದಿಗೆ ನಿನ್ನ ಮದುವೆ ಅಂತ ತಿಳಿಸಿದ್ರೆ ನಾನು ಖಂಡಿತ ಅಲ್ಲಿಗೆ ಬರೋಕ್ಕೆ ಕಾಯ್ತಾ ಇದ್ದೀನಿ ಅಂತ. ಅಭಿರಾಮ್ ತನ್ನ ಮಾತು ಮುಂದುವರೆಸಿ ಶುಭಳಿಗೆ ಹೇಳ್ದ, ಶುಭ, ನಿನ್ನ ಸದಾನಂದನ ಬಗೆಗೆ ನನಗೆ ವೈಯಕ್ತಿಕವಾಗಿ ಏನೂ ಗೊತ್ತಿಲ್ಲ. ಆದರೆ ಪ್ರತಿಯೊಂದನ್ನು ಹಣದಿಂದಲೇ ಅಳೆಯುವ ಮನುಷ್ಯರು ಸಂಬಂಧಗಳನ್ನು ಹೇಗೆ ಉಳಿಸ್ಕೋತಾರೆ? ಭಾವನೆಗಳೇ ಇಲ್ಲದವರಿಗೆ ಬಂಧನಗಳು ಎಲ್ಲಿಂದ ಬರಬೇಕು? ನಿನ್ನ ಸದಾನಂದ ನಿನ್ನ ತಂಗಿಯನ್ನು ಇಪ್ಪತ್ತೈದು ದಿನಗಳ ಕೆಳಗೆ ರಿಜಿಸ್ಟರ್ ಮದುವೆ ಮಾಡಿಕೊಂಡ ಅಲ್ವಾ? ನಿನ್ನ ತಾಯಿ ಶೋಭಾ, ಸದಾನಂದ ಎಲ್ಲರೂ ನಾಳೆ ರಾತ್ರಿ ಈ ದೇಶವನ್ನೇ ಬಿಟ್ಟು ಹೊರಡ್ತಾ ಇದ್ದಾರೆ ಅಲ್ವಾ? ನಿನ್ನ ತಂದೆಯವರು ಸತ್ತು ಇಂದಿಗೆ ಇಪ್ಪತ್ನಾಲ್ಕು ದಿನಗಳು ಕಳೆದಿದೆ ಅಲ್ವಾ? ಈಗ ನೀನು ಒಂಟಿ ಎಲ್ಲಿಗೆ ಹೊರಟಿದ್ದಿ? ನನಗಾದರೂ ಸತ್ಯ ಹೇಳು. ನನ್ನೊಳಗಿನ ಪ್ರತಿ ಕ್ಷಣದ ತುಡಿತಗಳು ನಿನ್ನದೇ ಶುಭ. ನಿನ್ನ ನೆನಪುಗಳ ಸಂತೆಯಲ್ಲಿ ಸಂತೃಪ್ತಿ ಮಾತ್ರ ನನ್ನದು. ನಿನ್ನ ಕಣ್ಣ ಹನಿ ಕಂಡು ಸಾಂತ್ವನಕ್ಕೆ ಬಂದೆ ನಾನು.
ವಿಪತ್ತಿನ ಬಾಣಗಳಿಗೆ ಸುವಿವೇಕದ ಕವಚ ತೊಟ್ಟವಳು ನೀನು. ಇಲ್ಲದ ಪ್ರೀತಿಯನ್ನು ಹೊರ ಸೌಂದರ್ಯದಿಂದಲೋ ಯಾಚನೆಯಿಂದಲೋ ಪಡೆದುಕೊಳ್ಳಕ್ಕೆ ಆಗಲ್ಲ ಅನ್ನೋದು ಎಷ್ಟು ಸತ್ಯನೋ ಹಾಗೆ ನಿಜ ಪ್ರೀತಿಯನ್ನು ಯಾವುದೇ ಬಾಹ್ಯ ನ್ಯೂನತೆಗಳು ಅಳಿಸಲಾರದು ಅನ್ನೋದು ಅಷ್ಟೇ ಸತ್ಯ. ಅಭಿರಾಮ್ನ ಮಾತಿಗೆ ಶುಭ ನುಡಿದಿದ್ಲು. ಹೌದು, ನನ್ನಪ್ಪ ಸತ್ತು ಹೋದರು. ಅಪ್ಪನಿಗೆ ಸಾವು ಹತ್ತಿರ ಇದೆ ಅಂತ ಗೊತ್ತಿತ್ತು. ಈಗ ಇದೇ ಕೊನೆಯ ಕ್ಷಣ ಅನ್ನುವಂತೆ ಬದುಕಿದ್ರು. ಕೊನೆಯ ಕ್ಷಣದಲ್ಲೂ ನನ್ನ ತಲೆಯ ಮೇಲೆ ಕೈ ಇರಿಸಿ ಹರಸಿದ್ರು. ಯಾರನ್ನೂ ದೂರದೆ, ಯಾರ ಮೇಲೂ ಮುನಿಸಿಲ್ಲದೆ ಶಾಂತವಾಗಿ ಹೊರಟು ಹೋದರು ನನ್ನಪ್ಪ. ಅಪ್ಪನ ಸಾವನ್ನು ನನಗೆ ಸಹಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಅವರು, ನಾಳೆ ನಾವು ಅನ್ನೋ ಸತ್ಯದ ಅರಿವಿದ್ರೂ ಕೂಡ ಕಾಲ ನೋವಿನ ತೀವ್ರತೆಯನ್ನು ಕಡಿಮೆ ಮಾಡುತ್ತೆ ಅನ್ನೋ ಅರಿವು ಇದ್ದರೂ ಕೂಡ ಅಪ್ಪನನ್ನು ನೋಡಿದ ಸಾವಿಗೂ ಈಗ ಬೇಡ, ಇನ್ನೊಮ್ಮೆ ಬರುವೆ ಅನ್ನುವಂತೆ ಇದ್ದರು. ಅದಕ್ಕೆ ಅವರು ಶೋಭಳ ಮದುವೆ ನೋಡಿದ್ರು. ಈ ಕ್ಷಣ, ಈ ದಿನ ಬದುಕಿ ಬಿಡು ಮಗಳೇ, ಯಾಕಂದರೆ ನಿನ್ನೆ ಸತ್ತು ಹೋಗಿದೆ, ನಾಳೆ ಹುಟ್ಟೋವರೆಗೆ ನಾವಿರ್ತೀವೋ ಇಲ್ವೋ ಅಂದಿದ್ರು. ಆತ್ಮಸಾಕ್ಷಿಗೆ ಅನುಗುಣವಾಗಿ ಧೈರ್ಯವಾಗಿ ಬದುಕು, ನಿನ್ನ ಭಾವನೆಗಳನ್ನು ಧೈರ್ಯವಾಗಿ ವ್ಯಕ್ತಪಡಿಸು ಅಂತ ಬುದ್ಧಿ ಹೇಳಿದರು. ಅವರು ನನ್ನ ತಂದೆ. ಈಗ ಅವರಿಲ್ಲ, ಅದಕ್ಕೆ ನಾನು ಅನಾಥೆ. ನನಗೆ ಇಲ್ಲಿ ಯಾವ ಸಂಬಂಧವೂ ಬೇಡ. ನನಗೆ ಇನ್ನು ಈಗ ಯಾವ ಹೊಸ ಬಂಧನಗಳು ಬೇಡ. ರೈಲು ಬರ್ತಾ ಇರೋ ಶಬ್ದ ಕೇಳಿಸ್ತಾ ಇತ್ತು. ಶುಭ ಯೋಚಿಸ್ದೇನೆ ಎದ್ದು ರೈಲಿನ ಕಡೆಗೆ ತನ್ನೆರಡು ಸೂಟ್ಕೇಸುಗಳನ್ನ ಎಳ್ಕೊಂಡು ಹೋಗಕ್ಕೆ ಶುರು ಮಾಡಿದ್ಲು. ಅವಳು ಹೋಗ್ತಾ ಇದ್ದ ರಭಸಕ್ಕೆ ಅಭಿರಾಮ್ ಅವಳ ಹಿಂದೆನೇ ಹೋಗಿ ಎರಡೂ ತೋಳನ್ನು ಹಿಡಿದು ಬಲವಾಗಿ ಹಿಡಿದು ರೈಲು ಹೋಗೋವರೆಗೂ ಬಿಡದೆ ನಿಂತ. ತನ್ನ ಮಾತುಗಳಿಗೆ ಸ್ಪಂದಿಸದೆ ಮುನ್ನುಗ್ತಾ ಇದ್ದ ಅವಳನ್ನು ಅಭಿರಾಮ್ ಮುಂದೆ ಹೋಗದಂತೆ ತೋಳು ಹಿಡಿದು ತನ್ನೆಡೆಗೆ ಎಳ್ಕೊಂಡ. ಅವಳು ಬಿಡಿಸಿಕೊಳ್ಳಕ್ಕೆ ಹೆಣಗದಷ್ಟು ಇವನ ಹಿಡಿತ ಬಲವಾಗ್ತಾ ಹೋಯಿತು. ಶುಭ, ನೀನು ಸನಿಹದಲ್ಲಿ ಇಲ್ಲದೇ ಇದ್ದರೂ ನಿನ್ನ ನೆನಪೇ ನನ್ನ ಮೊಗದಲ್ಲಿ ಮುದದ ಭಾವ ತರುವಲ್ಲಿ ಶಕ್ತವಾಗಿದೆ. ಹಾಗೆ ನನಗೆ ಮುದ ನೀಡುವ ಪ್ರೀತಿ ಪಾತ್ರಳು ನನಗೆ ನೀನೊಬ್ಬಳೇ. ಶುಭ, ನೀನು ನನಗೆ ಬೇಕು. ನಾನು ನಿನ್ನನ್ನು ಪ್ರೀತಿಸ್ತೀನಿ, ಅದು ನಿನಗೂ ಗೊತ್ತು. ಆದರೂ ಯಾಕೆ ಈ ಮೌನ, ಹಠ, ದೂರ ಎಲ್ಲ? ಅಭಿರಾಮ್ ಮಾತಿಗೆ ಶುಭ ತಲೆ ತಗ್ಗಿಸಿ ನೋಡಿದ್ಲು. ನಾನೊಬ್ಬ ಅನಾಥೆ, ಅದಕ್ಕೆ ನನಗೆ ನಿಮ್ಮ ಪ್ರೀತಿ ಬೇಡ. ನಿಮ್ಮ ಅರ್ಹತೆಗೆ ಹೊಂದಿಕೆ ಆಗುವ ಸಹನಳನ್ನು ಮದುವೆಯಾಗಿ. ನಾನು ಸದಾನಂದನನ್ನು ಪ್ರಾಮಾಣಿಕವಾಗಿ ಪ್ರೀತಿಸಿದ್ದೆ. ಅವನು ನನ್ನ ಪ್ರೀತಿ ನಿರಾಕರಣೆಯನ್ನು ನಾನು ಕ್ಷಮಿಸಲು ಸಿದ್ಧಳಿದ್ದೆ. ಈಗ ಅವನು ಸದಾ ಸಂತೋಷವಾಗಿರಲಿ ಅನ್ನೋದಷ್ಟೇ ನಾನು ಆಶಿಸೋದು. ನನಗೀಗ ಚುಚ್ಚಿದರೂ ನೋವಾಗದ ಗಾಯ ಸದಾನಂದ. ಈ ಹಳ್ಳಿಯನ್ನು ಬಿಟ್ಟು ಹೊರಡುವ ಅಂತ್ಯದಲ್ಲಿ ಇಲ್ಲಿನ ನೆನಪುಗಳಷ್ಟೇ ಸಾಕು ನನಗೆ. ಈಗ ನನ್ನನ್ನು ಬಿಡಿ. ಅವನಿಂದ ಬಿಡಿಸ್ಕೊಂಡು ಓಡೋಕ್ಕೆ ನೋಡಿದ್ಲು ಶುಭ. ಅಭಿರಾಮ್, ನನ್ನ ಮಾತು ಪೂರ್ತಿ ಕೇಳು. ನನ್ನ ಪ್ರೀತಿಗೆ ನೀನು ಒಪ್ಪೋವರೆಗೂ ನಿನ್ನನ್ನು ಓಡಿ ಹೋಗೋಕ್ಕೆ ನಾನು ಬಿಡೋದಿಲ್ಲ. ಅವನ ಹಿಡಿತ ಬಲವಾದಾಗ ಹೆಣಗೋದನ್ನು ನಿಲ್ಲಿಸಿದ್ಲು ಶುಭ. ಶುಭ ನಿಶ್ಚಲಳಾಗಿ ನಿಂತೇ ಇದ್ಲು. ಅಭಿರಾಮ್ ನುಡಿದ, ನನ್ನ ಪ್ರೀತಿ ಬೇಡ ಅನ್ನಕ್ಕೆ ನೀ ನೀಡಿದ ಮೊದಲ ಕಾರಣ ನಾನೊಬ್ಬಳು ಅನಾಥೆ ಅಂತ. ಅದು ಸುಳ್ಳು. ನೀನು ಅನಾಥಳಲ್ಲ. ನೀನು ಯಾರ ಮಗಳು ಅನ್ನೋದು ನನಗೆ ಗೊತ್ತು. ಈ ಊರಿನ ಅರ್ಧ ಜನ ನಿನಗೆ ಬಂಧುಗಳು. ನನ್ನ ಸೋದರತ್ತೆ ಯಶೋಧ ಮತ್ತು ಆ ಪಟೇಲರ ತಮ್ಮ ಚಿಕ್ಕಯ್ಯನ ಮಗಳು ನೀನು. ತಕ್ಷಣ ಶುಭ ನುಡಿದ್ಲು, ನನಗೆ ಯಾವ ಹೊಸ ಸಂಬಂಧಗಳು ಬೇಡ. ನಾನು ನನ್ನ ಅಪ್ಪ ಅಮ್ಮನ ಮಗಳು ಅಷ್ಟೆ ಅಂದಿದ್ಲು. ಹೋಗಲಿ ಬಿಡು ಶುಭ, ನಾನು ಸಹನಳನ್ನು ಮದುವೆ ಆಗೋ ಪ್ರಶ್ನೆಯೇ ಇಲ್ಲ. ಅವಳನ್ನು ನಗರದಲ್ಲಿ ಒಳ್ಳೆ ಕೆಲಸದಲ್ಲಿರೋನಿಗೆ ಕೊಟ್ಟು ಮದುವೆ ಮಾಡೋಕ್ಕೆ ನಿಶ್ಚಿತಾರ್ಥ ಆಗಿದೆ. ಈಗಲಾದರೂ ನನ್ನನ್ನು ನೀನು ಪ್ರೀತಿಸ್ತಿರೋದನ್ನು ಬಹಿರಂಗ ಪಡಿಸಬಹುದು ಅಲ್ವಾ ಕೇಳಿದ್ದ ಅಭಿರಾಮ್. ಶುಭ, ನೀನು ನನ್ನನ್ನು ಹಾಗೆ ಇಲ್ಲಿನ ಅನೇಕರನ್ನು ನಿವಾರಿಸ್ಕೊಳ್ಳೋಕ್ಕೆ ಸದಾನಂದನ ಕತೆ ಹೇಳ್ತಿ ಅನ್ನೋ ಸತ್ಯ ನನಗೆ ಯಾವತ್ತೋ ಗೊತ್ತಿತ್ತು. ನೀನು ಸದಾನಂದನನ್ನು ಮದುವೆಯಾಗಲು ನಿರಾಕರಿಸಿದ್ದ ವಿಚಾರ ನನಗೆ ನೀನಿಲ್ಲಿ ಬಂದು ಕೃಷಿ ಮಾಡೋಕ್ಕೆ ನಿರ್ಧರಿಸಿದ ದಿನಾನೇ ಗೊತ್ತಾಯಿತು. ವಿದೇಶಕ್ಕೆ ಪತಿಯೊಡನೆ ಹೊರಡಬೇಕಾದ ಹುಡುಗಿ ಹಳ್ಳಿಗೆ ಬಂದು ಕೃಷಿ ಮಾಡೋಕ್ಕೆ ಪ್ರಾರಂಭ ಮಾಡೋದು ವಾಸ್ತವಕ್ಕೆ ತುಂಬ ದೂರ. ನೀನು ಹಾಗೆ ಮಾಡಿದೀಯಾ. ನೀನು ನಿನ್ನ ಮನಸ್ಸು ಅಧೀರಗೊಂಡಾಗ, ನೋವಾದಾಗ, ಇನ್ನೇನು ಉಪಾಯ ನಿನಗೆ ಕಾಣಿಸದೇ ಇದ್ದಾಗ ಸದಾನಂದನ ಕತೆ ನಿರ್ಭಾವುಕಳಾಗಿ ಹೇಳೋದನ್ನು ಕೇಳಿದಾಗಲೆಲ್ಲ ನಿನ್ನನ್ನು ಅಪ್ಪಿ ಸಂತೈಸಬೇಕು ಅಂದ್ಕೊಂಡಿದ್ದೀನಿ. ಸದಾನಂದ ನಿನ್ನನ್ನು ಮದುವೆ ಆಗಕ್ಕೆ ಒಪ್ಕೊಂಡಿದ್ರೆ ನಾವೆಲ್ಲ ನಿನ್ನನ್ನು ಕಳ್ಕೊಳ್ತಾ ಇದ್ವಿ. ಆ ಪ್ರಕೃತಿ ನಮಗಿತ್ತ ವರ ನೀನು ಶುಭ. ಈ ಹಳ್ಳಿಗೆ, ಸುತ್ತ ಹತ್ತು ಹಳ್ಳಿಗೆ ನಿನ್ನಿಂದಾದ ಉಪಕಾರ ಅಷ್ಟಿಷ್ಟಲ್ಲ. ಗ್ರಾಮೀಣ ಅಭಿವೃದ್ಧಿನ ನೀನು ಸಾಮ, ದಾನ, ಭೇದ, ಕೊನೆಗೆ ದಂಡದಿಂದ ಕೂಡ ಸಾಧಿಸಿದ್ದಿ. ಈ ಎಲ್ಲ ಅಭಿವೃದ್ಧಿ ಮೂಲ ಕಾರಣ ಬುದ್ಧಿ ನಿನ್ನದಾದರೂ ನನ್ನನ್ನು, ಮಂಜೇಶನ್ನ, ಶಿವನ, ಮನೋಹರ್ನ ಎಲ್ಲರೂ ಸೇರಿ ಸಾಧಿಸಿರೋ ಥರ ತೋರಿಸಿದ್ದಿ. ತೋಟಗಾರಿಕೆ, ಹೈನುಗಾರಿಕೆ, ರೇಷ್ಮೆಗೂಡುತ್ಪನ್ನ, ಗ್ರಾಮೋದ್ಯೋಗ, ಮೀನುಗಾರಿಕೆ ಇವೆಲ್ಲ ಜನರು ಮನದೊಳಗಿನ ಜಾಗೃತಿಯಿಂದ ಸಾಧಿತವಾಗಿದೆ ಅಷ್ಟೆ. ಎಲ್ಲ ಹಳ್ಳಿಗಳಿಗೂ ರಸ್ತೆ ನಾನು ತರಿಸ್ದೆ ಅಂತ, ರೈಲ್ ನಿಲ್ದಾಣ ಮಾದೇಗೌಡರು ಮಾಡಿಸಿದ್ದು ಅಂತ, ನನ್ನ ತಂಗಿನ ಪ್ರಭಾಕರ್ ಮದುವೆಯಾಗಿದ್ದು, ಮಂಜೇಶ ತನಗಿಂತ ಕಡಿಮೆ ಕುಲದವಳನ್ನು ಗದ್ದಲವಿಲ್ಲದೆ ಅವರ ಮನೆಯವರ ಎಲ್ಲರ ಒಪ್ಪಿಗೆಯಿಂದನೇ ಮದುವೆಯಾಗಿದ್ದು, ಇದೆಲ್ಲ ಈ ಮೂರು ವರ್ಷ ಎರಡು ತಿಂಗಳು ಇಪ್ಪತ್ತೈದು ದಿನದೊಳಗೆ ಆಗಿದೆ. ಇಷ್ಟೆಲ್ಲ ಮಾಸ್ಟರ್ ಬ್ರೈನ್ ನಿನ್ನದೇ. ನೀನೆಲ್ಲೂ ಮುಂದೆ ನಿಲ್ಲದೇ ಇದ್ದರೂ ಎಲ್ಲೆಲ್ಲಿ ಎಷ್ಟೆಷ್ಟು ಕಷ್ಟಪಟ್ಟಿದ್ದಿ, ಯಾರೊಡನೆ ಹೋರಾಡಿದ್ದಿ, ಏನೇನು ತ್ಯಾಗ ಮಾಡಿದ್ದಿ, ಇದೆಲ್ಲ ನನಗೊಬ್ಬನಿಗಲ್ಲ, ಇಲ್ಲಿ ನಿನ್ನಿಂದ ಉಪಕಾರ ಪಡೆದ ಪ್ರತಿಯೊಬ್ಬರಿಗೂ ಅರಿವಿದೆ. ಮಂಜೇಶ ನಿಂಗೆದುರಾಗಿ ನಿನ್ನನ್ನು ಮುಗಿಸೋಕ್ಕೆ ನಿಂತಾಗ ಅವನನ್ನು ನಿವಾರಿಸಿ ನಿನಗೆ ಸರ್ಪ ಕಾವಲು ಕಾದಿದ್ದು ನಿನ್ನ ಜನ್ಮದಾತ ಚಿಕ್ಕಯ್ಯ. ನೀ ಮಾಡಿದ್ದಕ್ಕೆಲ್ಲ ಮೌನ ವಹಿಸಿದ ಪಟೇಲರು. ಒಂದು ರೀತಿಲಿ ಅವರುಗಳು ನಿನಗೆ ಎಂದೋ ಮಾಡಿದ ಅನ್ಯಾಯಕ್ಕೆ ಈವತ್ತು ಪರಿಹಾರ ನೀಡೋರಂತೆ ನಡ್ಕೊಂಡಿದ್ದು ಅಲ್ಲದೆ ಅನೇಕ ಕಡೆ ನಿನಗೆದುರಾದವ್ರನ್ನೆಲ್ಲರನ್ನೂ ಬೆದರಿಸಿ ಕಳಿಸಿದ್ದಾರೆ. ಇನ್ನು ನನ್ನ ತಂಗಿ ಆದಿಶ್ರೀ ಮದುವೆ ನಮಗೆಲ್ಲ ಗೊತ್ತಿತ್ತು. ಅವಳಿಗೆ ಎಲ್ಲ ಕೊಡಿಸಿ ಸಿಂಗರಿಸಿ ಕಳಿಸಿದ್ದೇ ನನ್ನ ಅಪ್ಪ ಅಮ್ಮ. ನಾವೇ ಮಾಡಿದ್ರೆ ಅದು ಊರ್ಜಿತ ಆಗಲ್ಲ ಅಂತಲೇ ನಿನ್ನ ಕೈಯಿಂದ ನಡೆಯುವಂತೆ ನೋಡಿಕೊಂಡಿದ್ದು. ನೀನು ನಮ್ಮ ಮನೆಯ ಶಾಪ ಕಳೆಯೋಕ್ಕೆ ಬಂದವಳು ಅಂತ ನಮ್ಮಪ್ಪ ಅಮ್ಮನ ನಂಬಿಕೆ. ಅವರು ನಿನ್ನ ಮೇಲೆ ಅಪಾರ ಮಮತೆ ಇರಿಸ್ಕೊಂಡಿದ್ದಾರೆ. ಅಪ್ಪನಿಗೆ ಆ ಧೈರ್ಯ, ಆದಿಶ್ರೀ ಮದುವೆ ಮಾಡೋ ಧೈರ್ಯ ಇಲ್ಲಿದ್ದರಿಂದಲೇ ನೀನು ಮಾಡ್ತಾ ಇರೋದಕ್ಕೆ ಪರೋಕ್ಷವಾಗಿ ಸಂಪೂರ್ಣ ಸಹಕರಿಸಿದ್ದು. ಇಲ್ಲಿಯ ಅನೇಕರಿಗೆ ನೀನು ಆತ್ಮೀಯಳು, ನನಗೆ ಪ್ರೀತಿ ಪಾತ್ರಳು. ಯಾಕೆ ಒಬ್ಬ ಸದಾನಂದನ್ನ ಅಡ್ಡ ಇಟ್ಕೊಂಡು ನಮ್ಮನ್ನೆಲ್ಲ ನಿವಾರಿಸ್ಕೊಳಕ್ಕೆ ನೋಡ್ತಿ? ಇಷ್ಟೆಲ್ಲ ಮಾಡಿ ಈಗ ಯಾಕೆ ಈ ಹಳ್ಳಿನ ಬಿಟ್ಟು ಹೋಗ್ತೀನಿ ಅಂತ ನಿರ್ಧರಿಸಿದ್ದಿ? ನಿನ್ನನ್ನು ಸೋಲ್ಸೋಕ್ಕೆ ನಾನು ಯಾವತ್ತೂ ಪ್ರಯತ್ನ ಪಡಲಿಲ್ಲ ಅಂದಿ. ನಿನ್ನಿಂದ ಸೋಲ್ಬಾರ್ದು ಅಂತಷ್ಟೇ ಹೋರಾಡದೆ ಅಂದಿ ಅಲ್ವಾ? ಯಾಕೆ? ಪ್ರೀತಿಸಿದವ್ರಿಗೆ ಸೋಲೋದು ಯಾವಾಗಲೂ ಜೀವನದಲ್ಲಿ ಗೆಲುವು ಅಲ್ವಾ? ಶುಭ, ನೀನು ಏನು ವಿವರಣೆ ನೀಡದೆ ಇಲ್ಲೇ ಇದ್ದು ಕೃಷಿ ಮಾಡ್ತೀನಿ ಅಂತ ಸ್ಥಿರವಾಗಿ ನಿರ್ಧರಿಸಿ ಹೇಳ್ದಿಯಲ್ಲ, ಆಗ ನೀನು ನನಗೆ ಅಚ್ಚರಿಯಾದೆ. ಏನೆಲ್ಲ ಆದಿಶ್ರೀ ಕಿವಿಯಲ್ಲಿ ಹೇಳಿ ನನಗೆ ತಲುಪುವಂತೆ ಮಾಡ್ತಾ ಇದ್ದೆಯಲ್ಲ, ಆಗ ನೀನು ನನಗೆ ಮೆಚ್ಚುಗೆಯ ಆಕರ್ಷಣೆಯಾದೆ. ದೇವಸ್ಥಾನದ ಅಭಿವೃದ್ಧಿಗೆ ಒಂದೂ ಮಾತಾಡದೆ ನೀನು ನನ್ನೊಂದಿಗೆ ಹೆಜ್ಜೆ ಹಾಕಿದೆಯಲ್ಲ, ಆಗ ಆ ಹಾದಿಗೆ ಅಂತ್ಯ ಬಾರದಿರಲಿ ಅನಿಸಿತ್ತು. ಮಂಜೇಶಂಗೆ ನಿನ್ನ ಮೇಲೆ ಎಂಥದ್ದೋ ಸ್ಪರ್ಧೆ ಮತ್ತು ದ್ವೇಷ. ನೀನು ಏನೇ ಹೇಳಿದ್ರೂ ಅದನ್ನು ಅವನು ವಿರೋಧಿಯಾಗಿ ನಿನ್ನೊಡನೆ ಪಂದ್ಯದಂತೆ ತಗೋತಾ ಇದ್ದ. ಆದರೆ ಅವನು ಹಾಗೆ ಮಾಡಲಿ ಅಂತಲೇ ನೀನೆಲ್ಲ ಆಯೋಜಿಸ್ತಾ ಇದ್ದಿ ಅಂತ ಅವನು ಗೊತ್ತಾಗ್ತಾನೇ ಇರಲಿಲ್ಲ. ಆದರೆ ನೀನು ನನಗೆ ಎಲ್ಲ ರೀತಿಲೂ ಅರ್ಥವಾಗ್ತಾ ಇದ್ದೆ. ಶುಭ, ನಿನ್ನ ಬಗೆಗೆ ನೀನು ಏನೇ ಹೇಳ್ಕೊಂಡ್ರೂ ಸದಾನಂದನ ಜೊತೆ ನನ್ನ ಮದುವೆ ಅಂತ ನೀನು ಹೇಳಿದ್ರೂ ನಿನ್ನ ಹೃದಯ ನನ್ನೊಂದಿಗೆ ಸಂಭಾಷಿಸ್ತಾನೇ ಇತ್ತು ಅನ್ನಿಸ್ತಿತ್ತು. ಅದು ನನ್ನ ಅನುಭವಕ್ಕೆ ಯಾವಾಗಲೂ ಬರ್ತಿತ್ತು. ಶುಭ, ನನ್ನ ಪ್ರೀತಿ ನಿನ್ನ ಮೇಲೆ ಲೆಕ್ಕದಲ್ಲಿ ಬರೋ ಸೊನ್ನೆ ಹಾಗೆ. ನಿನ್ನ ಜೊತೆ ಯಾವುದೇ ಭಾವ ಕೂಡಿ ಕಳೆದು ಗುಣಿಸಿ ಭಾಗಿಸಿದ್ರೂ ನಿನ್ನ ಮೇಲೆ ನನ್ನ ಪ್ರೀತಿ ಹಾಗೇ ಇರುತ್ತೆ, ಬದಲಾಗೋದೇ ಇಲ್ಲ.
ತಪ್ಪು ಈ ಹೃದಯದ್ದೇ. ನಾನಂತೂ ಮೌನವಾಗಿ ನಿರ್ಲಿಪ್ತನಾಗಿರೋಕ್ಕೆ ನಿರ್ಧರಿಸಿದ್ದೆ. ಮನೋನಿಗ್ರಹಕ್ಕೆ ಮೌನ ದಿವ್ಯೌಷಧಿ. ನೀನಾಡಿದ ಮೌನದ ಮಾತು ನಾನು ಮೌನ ಆದಾಗಲೇ ಕೇಳಿಸೋದು, ಈ ಹೃದಯ ಸ್ಪಂದಿಸೋದು. ಆಗಲೇ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಿದ್ದು. ನಿನಗಿಂತ ನಾನು ನಿನ್ನ ಮನದ ಸೌಂದರ್ಯಕ್ಕೆ ಮಾರು ಹೋಗಿದ್ದೀನಿ. ನೀನು ಮೊದಲ ದಿನ ನಮ್ಮೊಡನೆ ಬಂದಾಗ ನಿನ್ನ ವಿಷಯ ತಿಳಿದು ಕರುಣೆ ಉಂಟಾಗಿತ್ತು. ನೀನು ಕೃಷಿ ಮಾಡ್ತೀನಿ ಅಂತ ದೃಢವಾಗಿ ನಿಂತಾಗ ನಿನ್ನ ದೃಢತೆ ನನ್ನ ಮನಸ್ಸನ್ನು ತಟ್ಟಿತ್ತು. ನಿನ್ನ ಕಷ್ಟಗಳನ್ನು ಕಂಡು ನಾನು ನಿನಗೆ ಒತ್ತಾಸೆಯಾಗಿ ನಿಲ್ಲಕ್ಕೆ ನಿರ್ಧರಿಸಿದ್ದೆ. ನಿನಗೆ ಹಣಬಲ, ಜನಬಲ, ರಾಜಕೀಯ ಬಲ ಮತ್ತು ವೈಜ್ಞಾನಿಕ ಬಲ ದೊರಕಿಸಿಕೊಡೋಕ್ಕೆ ನನ್ನೆಲ್ಲ ಪ್ರಯತ್ನಗಳನ್ನು ಮಾಡಿದ್ದೆ. ಅದನ್ನು ನೀನು ಸಹಾನುಭೂತಿ ಅಂತ ಅಪಾರ್ಥ ಮಾಡಿಕೊಂಡೆ. ನಿನಗೆ ಗೊತ್ತಾ, ಪ್ರೀತಿ ಬೇರೆಯವ್ರ ಕಷ್ಟವನ್ನು ಸ್ಪರ್ಶಿಸಿದಾಗ ಅದು ಸಹಾನುಭೂತಿ ಆಗುತ್ತೆ. ಆ ವಿಚಾರ ನೀನು ಅರಿಯದವಳಂತೆ ವರ್ತಿಸ್ತಾ ಇದ್ಯಾ. ಪ್ರೇಮಕ್ಕೆ ಜಗಳನೇ ಆಹಾರ. ಅದು ಹೆಚ್ಚಾದರೆ ಅಜೀರ್ಣದಿಂದ ಪ್ರೇಮ ಸಾಯತ್ತೆ, ಕಡಿಮೆಯಾದರೆ ಹಸಿವಿನಿಂದ ಸಾಯತ್ತೆ. ನಾನು ನಿನ್ನನ್ನು ಕಂಡ ಮೊದಲ ದಿನದ ಮಾತುಗಳಿಗಿಂತ ನಂತರ ನೀನು ಹಿಂದಿರುಗಿ ಬಂದಾಗಿನ ಮೌನ ಮಾತ್ರ ನೆನಪಿದೆ. ಮನಸ್ಸು ಅದನ್ನು ಅರ್ಥ ಮಾಡಿಕೊಂಡಿದೆ. ನನ್ನೊಲವ ದಾರಿಗೆ ಬೇಕು ನಿನ್ನೊಲವು. ನನ್ನೀ ವರ್ತಮಾನಕ್ಕೆ ಭೂಷಣವಾಗಿ, ನನ್ನ ತಳಮಳಕ್ಕೆ ಉತ್ತರವಾಗಿ, ಬೇಗುದಿಗೆ ಸಾಂತ್ವನವಾಗಿ, ಎದೆಯ ಬಿರು ಬಿಸಿಲಿಗೆ ತುಂತುರಾಗಿ. ನೀನಂದರೆ ಅಭಿಮಾನ ಮತ್ತು ಅತಿ ಪ್ರೀತಿ ನನಗೆ. ನನ್ನ ಬದುಕಿನ ಎಂದೆಂದೂ ಮಾಸದ ಬಣ್ಣ ನೀನು. ಶುಭ, ನೀನಿಲ್ಲದ ನನ್ನ ಬದುಕು ಅಪೂರ್ಣ. ಸದಾ ನಿನ್ನೊಂದಿಗೆ ಹೆಜ್ಜೆ ಹಾಕೋ ಕನಸು ನನ್ನದು. ನಿನ್ನ ಕೈ ಹಿಡಿದಾಗಿನ ಭದ್ರತೆಯ ಭಾವ ಬಯಸುವ ಮನಸ್ಸು ನನ್ನದು. ನನ್ನ ಕಷ್ಟಗಳಿಗೆ ಜೊತೆಯಾಗಿ, ಇಷ್ಟಗಳಿಗೆ ಸಖಿಯಾಗಿ ಇರಬೇಕು ಅನ್ನೋ ಆಸೆ ನನಗೆ. ನಿನ್ನ ನಡೆ ನುಡಿಗಳಿಂದ ನನಗಾದ ಜೀವನಾನುಭವ ನನ್ನ ಬದುಕಿನ ಆಶಾಕಿರಣಗಳ ದಾರಿದೀಪ. ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸುವ ಸಮರ್ಥೆ ನೀನು. ನನ್ನಲ್ಲಿ ಮುದ ತುಂಬುವ ನೀನು ನನ್ನ ಮುಂದಿನ ಜೀವಕ್ಕೆ ಜೊತೆ ಆಗು, ಹೊಸ ಆಸೆಗಳೊಂದಿಗೆ, ಕನಸುಗಳೊಂದಿಗೆ. ನಿನ್ನ ಪ್ರೀತಿ ಸದಾನಂದ ಕಳ್ಕೊಂಡ, ಅದು ಮುಗಿದ ಘಟನೆ. ನಿನ್ನಾಗಮನಕ್ಕಾಗಿ ಮನದಂಗಳದಲ್ಲಿ ಹೂ ಚೆಲ್ಲಿ ಮನದ ಬಾಗಿಲು ಮಾವಿನ ತೋರಣದೊಂದಿಗೆ ತೆರೆದು ನಿಂತಿದೆ. ನನ್ನ ನಿರೀಕ್ಷೆಯ ಹೊರೆಯನ್ನು ನಿನ್ನ ಹೆಗಲಿಗೇರಿಸಲು ಕಾತರಿಸಿ ಕಾಯ್ತಾ ಇದ್ದೀನಿ ನಾನು. ಬಿಡಲಾರದ ಬಂಧನ ನೀಡುವ ಸ್ನೇಹಿತೆಯಾಗಿ, ಬಾಳ ಸಂಗಾತಿಯಾಗಿ ನೀನು ಇರಬೇಕು ಅನ್ನೋದು ನನ್ನ ಹಂಬಲ. ನೀನು ನನ್ನೊಡನೆ ಇರುವೆ ಅನ್ನುವ ನನ್ನ ಮನದ ಭಾವಕ್ಕೆ ಅಗಾಧ ಶಕ್ತಿ ಇದೆ. ಅದು ನಿನಗೆ ನೆನಪಿರಲಿ. ನಿನ್ನ ತಂದೆನ ನಾನು ಮೊದಲ ಬಾರಿ ಭೇಟಿ ಮಾಡಿದ್ದು ನೀನು ಈ ಹಳ್ಳಿಗೆ ಬಂದ ಕೆಲ ತಿಂಗಳುಗಳ ನಂತರ.
ನಿನ್ನ ಅಪ್ಪನನ್ನು ನಾನು ಕೊನೆಯ ಬಾರಿ ನೋಡಿದ್ದು ನಿನಗೆ ಆರೋಗ್ಯ ಸರಿ ಇಲ್ಲದಾಗ ನಿನ್ನನ್ನು ಮನೆಗೆ ಬಿಟ್ಟೆನಲ್ಲ ಆವತ್ತು. ನೀನು ಮನೆಯೊಳಗೆ ಹೋದವಳೇ ನಿನ್ನ ತಂದೆಯ ಹಾಸಿಗೆಯ ಬಳಿ ಹೋಗಿ ಅವರ ಬಳಿ ಕುಳಿತವಳು ಕೆಲವೇ ನಿಮಿಷಗಳಲ್ಲಿ ಬಳಲಿದವಳಂತೆ ನಿನ್ನ ತಂದೆಯ ಕೈ ಹಿಡಿದುಕೊಂಡು ಅವರ ಎದೆಯ ಮೇಲೆ ಮಗುವಾಗಿ ಮಲಗಿದ್ದೆ. ಅವರನ್ನು ನಾನು ನೋಡಿದಾಗಲೇ ನನಗೆ ಅವರ ಆರೋಗ್ಯ ಕ್ಷೀಣಿಸಿರೋದು ತಿಳಿತು. ಆದರೆ ಅವರು ನಿನ್ನನ್ನು ಪ್ರೀತಿಯಿಂದ ಅಪ್ಪಿಕೊಂಡವರು ನಿನ್ನ ಆ ಸ್ಥಿತಿ ನೋಡಿ ತುಂಬ ನೊಂದುಕೊಂಡ್ರು. ಅವರೇ ನನಗೆ ಹೇಳಿದ್ದು, ಅವರಿಲ್ಲದ ಈ ಜೀವನ ನಿನಗೆ ಊಹಿಸಲಾರದ ವೇದನೆ ತಂದಿದೆ. ಅವರಿದ್ದಾಗಿನ ಭಾವಕ್ಕಿದ್ದ ಧೈರ್ಯ ಅವರಿಲ್ಲದೆ ಹೋಗೋರೆಂದು ತಿಳಿದು ನೀನು ಮನಸ್ಸಿನಿಂದ ದೇಹದಿಂದ ಕುಸಿದಿದ್ದಿ ಅಂತ ನನಗೆ ಹೇಳಿದ್ರು. ಹುಟ್ಟಿದವರೆಲ್ಲ ಹೊರಡಲೇಬೇಕು ಅಲ್ವೇನಪ್ಪ, ಅದು ವಾಸ್ತವ. ಸಹಜವಾಗಿ ಹೊರಟಾಗ ಬಹಳವಾಗಿ ನೋಯಬಾರದು. ಪ್ರತಿಯೊಬ್ಬರೂ ಕೆಲ ಕಾಲವಷ್ಟೇ ಜೊತೆಗಿರಕ್ಕೆ ಸಾಧ್ಯ. ಎಲ್ಲರೂ ಇದ್ದರೂ ಅವಳು ಈ ನಡುವೆ ಏಕಾಂಗಿಯಾಗಿರ್ತಾಳೆ. ಅವಳಿಗೆ ಸಮಾಧಾನ ಹೇಳಕ್ಕೆ ನಾನು ಈಗ ಅಶಕ್ತನಾಗಿದ್ದೀನಿ. ಅಷ್ಟು ಹೇಳಿದ ನಿಮ್ಮ ತಂದೆಯವ್ರಿಗೆ ನಾನು ಸಮಾಧಾನ ಮಾಡಿದ್ದೆ. ನಾವೆಲ್ಲ ಇರುವಾಗ ನೀವು ಶುಭಳ ಚಿಂತೆ ಮಾಡಬೇಡಿ ಅಂದಿದ್ದೆ. ಅದಕ್ಕವರು ನನ್ನ ಕೈ ಹಿಡ್ಕೊಂಡು ನುಡಿದಿದ್ರು, ನೀವೆಲ್ಲ ರಕ್ಷಕರಾಗಿ ಅಲ್ಲಿ ಇದ್ದೀರಿ ಅಂತಲೇ ಧೈರ್ಯವಾಗಿ ಒಬ್ಬಳನ್ನೇ ನಾವು ಅಲ್ಲಿ ಕಳಿಸಿದ್ದು. ಆ ನಂಬಿಕೆ ನೀವು ಉಳಿಸ್ಕೊಂಡಿದ್ದು ನನಗೆ ನೆಮ್ಮದಿ ತಂದಿದೆ. ಮುಂದೇನೂ ನೀವೇ ಅವಳನ್ನು ಕಾಪಾಡಬೇಕು, ಹಾಗಂತ ನನಗೆ ಮಾತು ಕೊಡಿ ಅಂತ ಕೇಳಿದರು. ನಾನು ನಿಮ್ಮ ತಂದೆಯವ್ರ ಕೈ ಮೇಲೆ ಕೈ ಇಟ್ಟೆ. ಆವತ್ತು ಅವರಿಗಿತ್ತ ಮಾತಿಗೆ ಇವತ್ತು ಇಲ್ಲಿಗೆ ನಿನಗೆ ನಾನಿದ್ದೀನಿ ಅಂತ ಓಡೋಡಿ ಬಂದಿದ್ದೀನಿ. ಅಭಿರಾಮ್ ಮುಂದುವರಿಸ್ದ, ಶುಭ, ಎಲ್ಲರೂ ಆ ನಿನ್ನ ಸದಾನಂದ್ರೆ ಆಗಿರೋದಿಲ್ಲ. ಇಲ್ಲಿ ಸಾಕಾರದಲ್ಲಿ ನಿನ್ನನ್ನು ನಿನಗಾಗಿಯೇ ಪ್ರೀತಿಸುವ ಅಭಿರಾಮರೂ ಇದ್ದಾರೆ. ನನ್ನನ್ನು ನಿವಾರಿಸ್ಕೊಳ್ಳೋಕ್ಕೆ ನೀನು ಎಷ್ಟು ಬಾರಿ ಸದಾನಂದನನ್ನು ಅಡ್ಡ ಹಿಡಿದಿದ್ದಿ ಅಂತ ನಾನು ಎಣಿಸ್ಲಾರೆ. ನೀನು ನನ್ನನ್ನು ಇಷ್ಟಪಡ್ತಿ. ಅದು ನನಗೆ ಮೊದಲ ದಿನ ನಿನ್ನನ್ನು ಬೈದು ಕಳಿಸಿದ್ರು ಬಂದು ಹುಬ್ಬು ಗಂಟು ತೆಗೆದ್ರೆ ಚೆನ್ನಾಗಿ ಕಾಣಿಸ್ತೀರಿ ಅಂದ್ಯಲ್ಲ, ಆಗಲೇ ತಿಳಿತು. ದಯವಿಟ್ಟು ಒಪ್ಕೋ, ನೀನು ನನ್ನನ್ನಲ್ಲ ನಿನ್ನನ್ನೇ ನೀನು ಮೋಸ ಮಾಡ್ಕೋತಾ ಇದ್ದೀಯ ಶುಭ. ಹಿಂದಿರುಗಿ ಬಾ ಈ ಹಳ್ಳಿಗರಿಗಾಗಿ. ನೀನು ಎಲ್ಲರನ್ನೂ ಎಲ್ಲವನ್ನೂ ತೊರೆದು ಹೋಗಬೇಕು ಅಂತ ಯಾಕಾಗ ಅಂದ್ಕೊಂಡಿದ್ದಿ? ಯಾವುದು ತನ್ನಿಂದ ತಾನೇ ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ. ನಮ್ಮ ಯೋಚನೆಗಳು ಹಾಗೆ ಅಂತ ಚಿತ್ರಿಸುತ್ತೆ. ನನ್ನನ್ನು ನೀನು ಪ್ರೀತಿಸೋದನ್ನು ಒಪ್ಕೊಳ್ಳೋದು ನಮ್ಮ ಸಂತಸಕ್ಕೆ ಕಾರಣವಾಗತ್ತೆ. ನಿನ್ನ ಮಾನಸಿಕ ಸಮಸ್ಯೆ ನಾನು ಸಹನಳನ್ನು ಮದುವೆ ಆಗ್ತೀನಿ ಅನ್ನೋದು, ಅದು ನಿನ್ನ ತಪ್ಪು ಕಲ್ಪನೆ ಅಷ್ಟೆ.
ಅದಕ್ಕೆ ಇಲ್ಲಿಂದ ಹೊರಟು ಹೋಗ್ತಿದ್ದೀನಿ ಅಂದರೆ ಅದನ್ನೀಗ ನಾನು ನಿವಾರಿಸಿದ್ದೀನಿ. ನೀನು ಪ್ರೀತಿಯನ್ನು ಯಾಚನೆಯಿಂದ ಪಡೆಯಲಾಗದು ಅನ್ನೋ ವಾಸ್ತವತೆ ಅರಿತು ಸದಾನಂದನನ್ನು ಕ್ಷಮಿಸಿ ನಿನ್ನ ತಂಗಿಗೆ ಮದುವೆ ಮಾಡಿಸಿದ್ಯಾ. ಎಲ್ಲ ಮಾಡಿರೋ ನಿನಗೆ ನಿನ್ನ ಮನಸ್ಸಿಗೆ ಏನು ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿನಗರಿವಾಗುವಂತೆ ಮಾಡೋ ನನ್ನ ಎಲ್ಲ ಪ್ರಯತ್ನಗಳನ್ನು ನೀನು ಅರಿಯದವಳಂತೆ ದಾಟಿದ್ಯಾ. ಮುಂದಿನ ಜೀವನದಲ್ಲಿ ಈ ಅಭಿರಾಮ್ಗೆ ಶುಭಳಿಲ್ಲದ ಬದುಕು ಊಹಿಸಕ್ಕೂ ಸಾಧ್ಯ ಇಲ್ಲ. ಹಾಗೆ ನೀನಿಲ್ಲದ ಬದುಕಿಗೆ ಅರ್ಥ ಇರೋದೂ ಇಲ್ಲ. ಶುಭ, ನೀನು ಆಸಕ್ತಿ ವಹಿಸಿ ಜೀರ್ಣೋದ್ಧಾರ ಮಾಡಿಸಿದ ಗುಡಿಯಲ್ಲಿರುವ ಆ ಮಹಾದೇವನ ಮೇಲಾಣೆ, ನನ್ನೊಂದಿಗೆ ಬಾ, ನಮ್ಮ ಮುಂದಿನ ಬದುಕು ಸುಂದರವಾಗಿರುತ್ತೆ. ಇಷ್ಟನ್ನು ಹೇಳಿ ಅಭಿರಾಮ್ ತನ್ನ ಹಿಡಿತ ಸಡಿಲ ಮಾಡಿ ಅವಳ ಕೈ ಬಿಟ್ಟ. ಅಭಿರಾಮ್ ಶುಭಳ ತೋಳುಗಳನ್ನು ಬಿಟ್ಟ ತಕ್ಷಣ ಶುಭ ನೆಲಕ್ಕೆ ಕುಸಿದು ಕುಳಿತಳು. ಅವಳು ಮೌನವಾಗಿ ತಲೆ ತಗ್ಗಿಸಿ ಕುಳಿತಿದ್ಲು. ಅವಳ ಕಣ್ಣು ನೀರು ಸುರಿಸಲು ನಿರಾಕರಿಸಿತ್ತು. ಕುಸಿದು ಕುಳಿತ ಶುಭಳ ಭುಜದ ಮೇಲೆ ಅಭಿರಾಮ್ ಕೈಯಿತ್ತು. ಎದ್ದು ನಿಂತವಳನ್ನು ಒಮ್ಮೆಲೆ ತನ್ನ ಎದೆಯಲ್ಲಿ ಅಪ್ಪಿ ಹಿಡಿದ. ಬಹುಶಃ ಯಾರ ಆಸರೆಗಾದರೂ ಕಾದಿದ್ದ ಮನ ಒರಗಲು ಅವನೆದೆ, ಸ್ಪಂದಿಸಲು ಅವನ ಮನಸ್ಸು ಸಿಕ್ಕೊಡನೆ ತನ್ನೆಲ್ಲ ದುಃಖ ಹೊರಹಾಕಿ ಅಳಲು ಪ್ರಾರಂಭ ಮಾಡಿದ್ಲು ಶುಭ. ಅವಳ ಬಗೆಗಿನ ಸಂಪೂರ್ಣ ನಿಜ ತಿಳಿದಿದ್ದ ಅಭಿರಾಮ್ ಅವಳನ್ನು ಅರ್ಥ ಮಾಡಿಕೊಂಡು ನಾನಿದೀನಿ ಅಂತ ಬಳಲಿದ ಅವಳ ಮನಸ್ಸಿಗೆ ಬಾಳಲ್ಲಿ ಎಂದೆಂದಿಗೂ ಜೊತೆಗೆ ನಿನ್ನೊಂದಿಗೆ ನಾನು ಇರ್ತೀನಿ ಅಂತ ತನ್ನ ಬಾಹುಗಳಲ್ಲಿ ಬಳಸಿ ಸಾಂತ್ವನದ ಅಪ್ಪಿಗೆಯಲ್ಲಿ ಹಿಡಿದಿದ್ದ ಅಭಿರಾಮ್. ಅವನಪ್ಪುಗೆಯಲ್ಲಿ ವಿಶ್ರಮಿಸಿ ಕಣ್ಣೀರು ಹರಿಸಿ ನೆಮ್ಮದಿಯನ್ನು ಹೊಂದಿದ್ಲು ಶುಭ. ಶುಭಳಿಗೆ ಆಗ ತೀವ್ರವಾಗಿ ಅನಿಸಿದ್ದು, ಅಂದು ನಾನು ಕನ್ನಮಂಗಲದಲ್ಲಿ ಇಟ್ಟ ಮೊದಲ ಹೆಜ್ಜೆಯಲ್ಲೇ ನೀನಿದ್ದೆ ಜೊತೆಯಲ್ಲಿ. ಜೀವನದ ಪಯಣದಲ್ಲಿ ಅಚ್ಚರಿ ಎಂಬಂತೆ ಬಿಟ್ಟಿರಲಾರದ ಸೆಳೆತದ ಒಲವ ಉಸಿರಾಗಿ ನೀನಿದ್ದೆ ಜೊತೆಯಲ್ಲಿ. ಕಾಣದಿದ್ದರೂ ಕಣ್ಣೀರು, ತಾಗಿಸದಿದ್ದರೂ ಬಿಸಿಯುಸಿರು, ಕೇಳಿಸದಂತೆ ಎದೆಯ ನಿಟ್ಟುಸಿರು, ಎಚ್ಚರ ವಹಿಸಿದರೂ ಮಿಡಿದ ಪ್ರತಿ ಭಾವನೆಯ ಅರಿತು ನೀನಿದ್ದೆ ಜೊತೆಯಲ್ಲಿ. ಕನಸಲ್ಲಿ ಕನವರಿಸಲಿಲ್ಲ, ಬದುಕಿನ ವಾಸ್ತವತೆಯ ಅರಿವಾಗಿ ಕಾತರಿಸಿ ಬಯಸಲಿಲ್ಲ. ಆದರೂ ನಡೆದ ಹೆಜ್ಜೆ ಎಡವದಂತೆ ಹಾದಿಯುದ್ದಕ್ಕೂ ಸಿರಿ ಬೆಳಕಾಗಿ ನೀನಿದ್ದೆ ಜೊತೆಯಲ್ಲಿ. ಅದರ ಅರಿವು ನನ್ನ ಹೃದಯಕ್ಕೆ ಸದಾ ಇತ್ತು. ಇಂದು ಈ ಹೊತ್ತು ಅದು ನನಗೆ ದೊರಕಿತು. ಅವಳ ಮನ ಅವನ ಪ್ರೀತಿಗೆ ತನ್ನ ಪ್ರೀತಿ ಕೊಡಲು ಒಪ್ಪಿಕೊಂಡಿತ್ತು.
ಅವಳು ತನ್ನ ದುಃಖವನ್ನು ಸ್ವಲ್ಪ ಹಿಡಿತಕ್ಕೆ ತಂದುಕೊಂಡ ಮೇಲೆ ಅಭಿಯಿಂದ ಹಿಂದೆ ಸರಿದಿದ್ಲು. ಅವಳೆಡೆಗೆ ಕೈ ಚಾಚಿದ್ದ ಅಭಿರಾಮ್. ಮುಂಜಾನೆಯ ಹೊಂಗಿರಣಗಳು ಅದಾಗಲೇ ಮೂಡತೊಡಗಿತ್ತು. ಚಾಚಿದ್ದ ಕೈ ಹಿಡಿಯಲು ಯೋಚಿಸ್ತಾ ಇದ್ದ ಶುಭಳಿಗೆ ಅಭಿರಾಮ್ ಎಚ್ಚರಿಸಿದ್ದ, ತಡವಾದರೆ ಹೊತ್ತೊಯ್ತೀನಿ ಅಂತ. ಮುಖದಲ್ಲಿ ಮುಗುಳ್ನಗೆ, ಕಣ್ಣಲ್ಲಿ ನೀರು. ಚಾಚಿದ ಕೈ ಹಿಡಿದು ಸಮಾನಾಂತರ ರೈಲ್ವೆ ಹಳಿಯನ್ನು ದಾಟಿ ಅವನೊಟ್ಟಿಗೆ ಊರ ದಾರಿ ಹಿಡಿದ್ಲು ಶುಭ. ಒಮ್ಮೆಲೇ ಊರ ದಾರಿಯ ಕವಲಿನಲ್ಲಿ ನೂರಾರು ಜನ ಹಳ್ಳಿಗರನ್ನು ಕಂಡು ಶುಭ ದಿಗ್ಭ್ರಮೆಗೊಂಡ್ಲು. ಅವರಲ್ಲಿ ಚಿಕ್ಕಯ್ಯ ಮುಂದೆ ಬಂದು, ಏನು ಊರು ಬಿಟ್ಟು ಹೋಗೋಕ್ಕೆ ತಯಾರಾಗಿದ್ದ? ಹಾಗೆ ಮಾಡೋಕ್ಕೆ ಮೊದಲು ನ್ಯಾಯಕ್ಕೆ ಎಲ್ಲರೂ ದೇವಸ್ಥಾನಕ್ಕೆ ಬರಬೇಕಂತೆ, ಹತ್ತಿ ಟ್ರ್ಯಾಕ್ಟ್ರು ಅಂತ ಶುಭ ಅಭಿರಾಮ್ನನ್ನು ಹತ್ತಿಸ್ಕೊಂಡು ಮಾತಾಡಲು ಅವಕಾಶವನ್ನೇ ಕೊಡದೆ ದೇವಸ್ಥಾನದ ಬಳಿಗೆ ಕರೆದೊಯ್ದರು. ಪಂಚಾಯಿತಿ ಕಟ್ಟೆಗೆ ಬಂದಾಗ ಶುಭ ನಿಶ್ಚಲಳಾಗಿ ನಿಂತಳು. ಎಲ್ಲರೂ ಇದ್ದರು ಅಲ್ಲಿ. ದೊಡ್ಡಪ್ಪ, ಮಾವ, ಹತ್ತು ಹಳ್ಳಿ ಮುಖ್ಯಸ್ಥರು, ಜನರು, ಆದಿಶ್ರೀ, ಪ್ರಭಾಕರ, ಪಟೇಲರು ಎಲ್ಲರೂ. ಇಷ್ಟೆಲ್ಲ ಜನರ ಹಿಂದೆ ನಿಂತಿದ್ದ ಅವಳಮ್ಮ ನಿರ್ಮಲಾ ಅವರನ್ನು ನೋಡಿ ಶುಭಳ ಕಣ್ಣಲ್ಲಿ ನೀರೇ ಬಂದಿತ್ತು. ಅವಳು ಎಲ್ಲರನ್ನೂ ದಾಟಿ ನಿರ್ಮಲಾ ಅವರ ಬಳಿಗೆ ಹೋಗಿ ಗಟ್ಟಿಯಾಗಿ ಅಪ್ಪಿಕೊಂಡು ಅಳಲೇ ಪ್ರಾರಂಭ ಮಾಡಿದ್ಲು. ನಿರ್ಮಲಾರವರು ಮಗಳನ್ನು ತಬ್ಬಿ ಬಹುವಾಗಿ ಸಂತೈಸಿದ್ರು. ಶುಭ ಸಮಾಧಾನಗೊಂಡ ಮೇಲೆ ಪಟೇಲರು ಮಾತಾಡಿದರು. ಅಲ್ಲಮ್ಮ, ನಾವೇನೇ ಮಾತಾಡಿದ್ರೂ ಇಷ್ಟೆಲ್ಲ ಗಟ್ಟಿಯಾಗಿ ನಿಂತು ಮಾಡ್ದೋಳು ಈಗ ಯಾಕೆ ಊರು ಬಿಟ್ಟು ಹೋಗ್ತಾ ಇರೋದು? ಎಲ್ಲ ಜನಗಳ ಅಭಿಪ್ರಾಯದಂತೆ ನೀನು ಅಭಿರಾಮಪ್ಪನ ಮದುವೆ ಮಾಡಿಕೊಂಡು ಇಲ್ಲೇ ಇರಬೇಕು ಅನ್ನೋದು. ಅದಕ್ಕೆ ನಿನ್ನೊಪ್ಸೋಕ್ಕೆ ನಿಮ್ಮಮ್ಮನ್ನೇ ಕರೆಸಿದ್ದೀವಿ. ನಿನ್ನ ಮದುವೆ ದೇವಸ್ಥಾನದಲ್ಲಿ ನಡೆಯೋ ಬೇರೆ ಸಾಮೂಹಿಕ ಮದುವೆ ಮತ್ತು ನನ್ನ ಮಗ ಮಂಜೇಶನ ಮದುವೆ ಜೊತೆಗೇ ಮಾಡೋದು ಅಂತ ಅಲ್ಲಿ ಎಲ್ಲ ತಯಾರು ಮಾಡಿದ್ದೀವಿ. ಅದಕ್ಕೆ ನೀನೊಪ್ಪಲೇಬೇಕು ಅಂದರು. ಎಲ್ಲ ಹಳ್ಳಿಗರು ಹೌದು ಹೌದು ಅಂತ ಕೂಗಿದಾಗ ಶುಭ ಅವಳಮ್ಮನ ಹಿಂದೆ ತಲೆ ತಗ್ಗಿಸಿ ನಿಂತಳು. ಮೌನ ಸಮ್ಮತಿ ಅಂತ ಅರ್ಥ. ಎಲ್ಲರೂ ಮದುವೆಗೆ, ಊಟಕ್ಕೆ, ದೇವಸ್ಥಾನಕ್ಕೆ ಬರೋದು ಅಂತ ಚಿಕ್ಕಯ್ಯ ಎದ್ದು ಕೈ ಮುಗಿದಿದ್ರು. ಸಾವಿರಾರು ಜನರ ನಡುವೆ ಆತ್ಮೀಯವಾಗಿ ಸಂಭ್ರಮದಿಂದ ನಡೆದ ಶುಭಳ ಮದುವೆಯನ್ನು ಕಂಡ ನಿರ್ಮಲಾ ಸಂತಸ ಸಂಭ್ರಮದಿಂದ ಕಣ್ಣೊರೆಸ್ಕೊಂಡಿದ್ರು. ಶೋಭಾ ಆದಿಶ್ರೀ ಮದುವೆ ಚಪ್ಪರದಲ್ಲೆಲ್ಲ ತಾವೇ ಓಡಾಡಿ ಕಳೆ ತಂದಿದ್ರು.
ಧಾರೆಗೆ ರಾಮಚಂದ್ರಪ್ಪ ಅವರ ಪತ್ನಿ ಇದ್ದರೂ ವಿಶೇಷವಾಗಿ ಮಾದೇಶ ಮತ್ತು ಪಟೇಲರ ಕೈಯಲ್ಲಿ ಧಾರೆ ಎರೆಸಲಾಯಿತು. ಸತ್ಯ ತಿಳಿದಿದ್ದ ಶುಭ ಚಿಕ್ಕಯ್ಯ ಧಾರೆ ಎರೆದು ತಲೆಯ ಮೇಲೆ ಅಕ್ಷತೆ ಹಾಕಿ ಕೈ ಇರಿಸಿದಾಗ ತನ್ನಪ್ಪ ವೆಂಕಟೇಶ್ ಅವರೇ ಬಂದು ಧಾರೆ ಎರೆದು ಆಶೀರ್ವಾದ ಮಾಡಿದ್ರು ಅಂತ ಸಂತೋಷಗೊಂಡ್ಲು. ಅವಳ ಮನದ ಅನಾಥ ಭಾವ ಮರೆಯಾಗಿ ಅಲ್ಲಿ ನೆಮ್ಮದಿ ನೆಲೆಸಿತ್ತು. ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಎಲ್ಲ ಹಳ್ಳಿಗರನ್ನು ನಡೆಸಿದ ಶುಭಳನ್ನು ತನ್ನ ಮನದ ಮನೆಯೊಳಗೆ ಭದ್ರವಾಗಿರಿಸಿಕೊಂಡ ಅಭಿರಾಮ್ ತನ್ನ ಮನೆಗೆ ಕರೆದೊಯ್ದು ಮನೆ ತುಂಬಿಸ್ಕೊಂಡ. ಎಲ್ರಿಗೂ ತಾನು ಸದಾನಂದನನ್ನು ಮದುವೆ ಆಗ್ತೀನಿ ಅಂತ ಸಾವಿರಾರು ಬಾರಿ ಹೇಳಿದ್ದ ಶುಭ ಅವನು ಶೋಭಳೊಂದಿಗೆ ಬಂದಿದ್ರೂ ಎದುರಿಗೆ ಇದ್ದರೂ ಯಾರಿಗೂ ಅವನ ಪರಿಚಯ ಮಾಡಿಸಲೇ ಇಲ್ಲ. ಇದ್ದವರಲ್ಲೆಲ್ಲ ಅಸೂಯೆಯಿಂದ ಅಸಮಾಧಾನ ಹೊಂದಿ ಮಂಕಾಗಿದ್ದು ಸದಾನಂದ ಒಬ್ಬನೇ.
ಇದರೊಂದಿಗೆ ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಕಾದಂಬರಿಯ ಕಥಾಸರಣಿ ಮುಗಿದಿದ್ದು, ಮುಂದಿನ ಪ್ರಸ್ತುತಿಯೊಂದಿಗೆ ನಮ್ಮ ನಿಮ್ಮ ಭೇಟಿ ಎಂದು ತಿಳಿಸುತ್ತಾ ನಿಮ್ಮ ಅಭಿಮಾನ ಪ್ರೋತ್ಸಾಹಕ್ಕೆ ಧನ್ಯವಾದಗಳು.